Ganapati Bappa Morya.
ಮಹಾಗಣಪತಯೇ ನಮಃ. ಮಹಾಗಣಪತಯೇ ನಮಃ. Bujji bujji ganapayya బొజ్జ గణపయ్య శరణు గణేశ శరణాలయ్యా.
Bujji bujji ganapayya బొజ్జ గణపయ్య శరణు గణేశ శరణాలయ్యా.
ముజ్జగాలు ఏలే కన్నె మూల గణపయ్య శరణు గణేశ శరణాలయ్యా.
జగాలు ఏలే కన్నె మూల గణపయ్య శరణు గణేశ శరణాలయ్యా.
Bujji bujji ganapayya బొజ్జ గణపయ్య శరణు గణేశ శరణాలయ్యా. పంబా నది తీరాన వెలుగుతున్నవయ్యా,
శరణు గణేశ శరణాలయ్యా.
పంచగిరి వాసునికి తోడుగున్నవయ్యా.
శరణు గణేశ శరణాలయ్యా.
పంబా నది తీరాన వెలుగుతున్నవయ్యా,
శరణు గణేశ శరణాలయ్యా.
స్వామి పంచగిరి వాసునికి తోడుగున్నవయ్యా.
శరణు గణేశ శరణాలయ్యా.
మకర జ్యోతి సంబారాల్ల సేవలు పూజలు చెయ్యంగా, ముసి ముసి నవ్వుల మోహిని బాలుడు నీతో ముచ్చటలాడంగా.
Bujji bujji ganapayya బొజ్జ గణపయ్య శరణు గణేశ శరణాలయ్యా.
ముజ్జగాలు ఏలే కన్నె మూల గణపయ్య శరణు గణేశ శరణాలయ్యా. కాణిపాక మందు బావిలోన ఉడితివయ్యా,
శరణు గణేశ శరణాలయ్యా.
స్వామి శ్రీశైల కొండల్లోన సాక్షిమైనవయ్యా.
శరణు గణేశ శరణాలయ్యా.
కాణిపాక మందు బావిలోన పుడితివయ్యా,
శరణు గణేశ శరణాలయ్య.
స్వామి శ్రీశైల కొండల్లోన సాక్షివైనవయ్యా.
శరణు గణేశ శరణాలయ్య.
ఆది పూజల నా స్వామి వందనాలు గణపయ్య, ఆ పదమొక్కుల మాడ మూషిక వాహనమెక్కి రావయ్యా.
జగాలు ఏలే కన్నె మూల గణపయ్య, శరణు గణేశ శరణాలయ్య.
ನಮ್ಮ ತಂಬಾರಲ್ಲಿ ರಾಜಣ್ಣವರು ಪ್ರತಿ ವರ್ಷ ಸಮಾಜ ಸೇವೆ ಮಾಡಿಕೊಂಡು ಪ್ರತಿ ವರ್ಷ ಸುಮಾರು ಹದಿಮೂರು ವರ್ಷಗಳಿಂದ ಗಣೇಶ ಹಬ್ಬದ ದಿವಸ ಪ್ರತಿಯೊಂದು ಹಳ್ಳಿಗೂ ಉಚಿತವಾಗಿ ಗಣೇಶನ ಪೂಜೆ ಮಾಡಿ ಅದ್ಧೂರಾಗಿ ಮಾಡಬೇಕಂತ ಎಲ್ಲ ಊರುಗಳಿಗೂ ತನ್ನ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಗಣೇಶಗಳನ್ನು ಪ್ರತಿಯೊಂದರಿಗೂ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಮತ್ತು ಕೋವಿಡ್ ಸಮಯದಲ್ಲೂ ಅಷ್ಟೇ ತರಕಾರಿ ದಿನಸಿಗಳನ್ನು ಕೊಟ್ಟು ಪ್ರತಿ ವರ್ಷವೂ ಅವರು ಗಣೇಶನ ಸಮ ಕೊಡ್ತಾ ಸಮಾಜ ಸೇವೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ನವಂಬರ್ ಡಿಸೆಂಬರಲ್ಲಿ ಓಂ ಶಕ್ತಿಗೆ ಉಚಿತವಾಗಿ ಶ್ರೀಶಕ್ತಿ ಅವರಿಗೆ ಉಚಿತವಾಗಿ ಬಸ್ಸನ್ನು ಕೂಡ ಕೊಡ್ತಾ ಇದ್ದಾರೆ. ಅವ್ರಿಗೆ ಕರ್ಗದ ಕರ್ಗ ಈ ಬೇತ್ಮಂಗ್ಲ ಇಷ್ಟಿನಲ್ಲಿ ಕರ್ಗದಲ್ಲಿ ಫ್ರೀಯಾಗಿ ಊಟ ಹಾಕ್ದವ್ರು ಅಂದರೆ ಏಕೈಕ ವ್ಯಕ್ತಿ ತಂಬಾರಳ್ಳಿ ರಾಜಣ್ಣವರೊಬ್ಬರೇ. ಅವ್ರಿಗೆ ಗಣೇಶ ಮತ್ತು ಎಲ್ಲ ದೇವರುಗಳು ಆಶೀರ್ವಾದ ಮಾಡಿ ಮುಂದಿನ ವರ್ಷಗಳಲ್ಲಿ ಅವ್ರಿಗೆ ಯಾವುದಾದ್ರು ಒಂದು ಒಂದು ಉತ್ತಮವಾದ ರಾಜಕೀಯದಲ್ಲಿ ಸ್ಥಾನ ಸಿಗಬೇಕಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಪ್ರತಿ ವರ್ಷವೂ ಈ ಥರ ಕೊಡಬೇಕು, ಸುಮಾರು ವರ್ಷ ಅವರು ಬದುಕಿ ಸಮಾಜ ಸೇವೆ ಮಾಡಬೇಕಂತ ಪ್ರಾರ್ಥನೆ ಮಾಡ್ತೇವೆ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರಾಜಣ್ಣವರ ಅಭಿಮಾನಿ ಬಳಗದ ಯುವಕರು ಮತ್ತು ಅನೇಕ ಸಡಗರದಿಂದ ಬಂದಿರತಕ್ಕಂಥ ಏನು ಗಣೇಶನ ಇವತ್ತು ನೂರಾರು ಗಣೇಶನ ಇವತ್ತು ವಿತರಣೆ ಮಾಡಲು ನಮ್ಮ ತಂಬಾರಳ್ಳಿ ರಾಜಪ್ಪನವರು ಈ ಒಂದು ಸಮಾಜ ಸೇವೆಯನ್ನು ಹಮ್ಮಿಕೊಂಡಿದ್ದು, ಪ್ರತಿಯೊಂದು ಗ್ರಾಮದಲ್ಲೂ ಗಣೇಶನ್ನ ನೀಡುವ ಮುಖಾಂತರದಲ್ಲಿ ಸುಮಾರು ಒಂದು ಹದಿಮೂರು ವರ್ಷಗಳ ಕಾಲದಿಂದ ಈ ಒಂದು ಸಮಾಜ ಸೇವೆಯನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ಸ್ನೇಹಿತರಾಗಿರ್ತಕ್ಕಂಥ ಅಣ್ಣವರು ಈಗಾಗಲೇ ಹೇಳಿದ್ರು, ಶಂಕರ್ ಅವರು ಹೇಳಿದ್ರು, ನಲ್ಲೂರು ಶಂಕರ್ ಅವರು ಹೇಳ್ತಾ ಇದ್ದಾರೆ. ಇವರು ಶ್ರೀಶಕ್ತಿ ಏನು ಇವತ್ತು ಬಸ್ಸುಗಳನ್ನ ಆ ಸಂಘಟನೆಗಳಿಗೆ ಹೋಗಿ ದೇವಸ್ಥಾನ ದೇವಸ್ಥಾನಕ್ಕೆ ಉಚಿತ ಆಗತಕ್ಕಂಥ ಬಸ್ಸುಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು, ಅಂದರೆ ಹೋಗುದು ಬರೋದಕ್ಕೆ ಬಸ್ಸುಗಳನ್ನ ಕೊಡ್ತಕ್ಕಂಥದ್ದು. ಮತ್ತೆ
ಕೋವಿಡ್ ಸಂದರ್ಭ
ಕೋವಿಡ್ ಸಂದರ್ಭದಲ್ಲಿ ಹಣ್ಣು ಹಂಪಲುಗಳಾಗಿರ್ಬೋದು ಮತ್ತು ರೇಷನ್ನು ಆಗಿರ್ಬೋದು, ದಿನಸಿ ಕಿಟ್ಗಳಾಗಿರ್ಬೋದು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಗಳನ್ನು ತಂಬಾರಳ್ಳಿ ರಾಜಪ್ಪನವರು ಮಾಡ್ತಾ ಇದ್ದಾರೆ.
ದಿನಸಿ ಕರಗದಲ್ಲಿ ಸಾವಿರ ಐದು ಸಾವಿರ ಜನ ಊಟ, ಐದು ಸಾವಿರ ಜನ ಊಟ.
ಹಾಗೆ ಐದು ಸಾವಿರ ಜನಕ್ಕೆ ಐದು ಸಾವಿರ ಜನಕ್ಕೆ ಉಚಿತವಾಗಿರ್ತಕ್ಕಂಥ ದಿನಸಿ ಕಿಟ್ಗಳು ಕೊಡೋ ಮುಖಾಂತರದಲ್ಲಿ ಅಲ್ಲಲ್ಲಿ ಆ ಸಂದರ್ಭದಲ್ಲಿ ಅವರಿಗೆ ಏನು ಮೂಲಭೂತವಾಗಿರ್ತಕ್ಕಂಥ ಸಣ್ಣ ಪುಟ್ಟ ಸೇವೆಗಳನ್ನು ಮಾಡಿಕೊಂಡು ಇವತ್ತು ಬಂದು ಒಳ್ಳೆ ಈ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ. ಈ ಒಂದು ಏನು ಗಣೇಶನ ಇವತ್ತು ನಮ್ಮ ಇನ್ನ ಏನು ನಾಳೆ ಗಣೇಶನ ನಾವು ಕುಡು ಇವತ್ತು ಕುಡಿಸೋಕೆ ಹೋಗ್ತಾ ಇದ್ದೀವಿ. ಗಣೇಶನ ಗಣೇಶ ಚತುರ್ಥಿ ಹಬ್ಬವನ್ನು ಆಚರಣೆ ನಾವು ಮಾಡಲು ಹೊರಡ್ತಾ ಇದ್ದೀರಿ. ಹಾಗಾಗಿ ವಾರ್ಷಿಕ ಹಬ್ಬವನ್ನು ಇವತ್ತು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ. ಇದರ ಜೊತೆಗೆ ಏನು ಗಣೇಶನ ಹಬ್ಬ ಇವತ್ತು ವಿಶೇಷವಾಗಿರ್ತಕ್ಕಂಥದ್ದನ್ನ ಗಣೇಶನ ನಾವು ತಗೊಂಡೋಗಿ ಕುರುಡಿಸಿ ಒಂದು ಏಳು ದಿನ, ಆರು ದಿನ, ಹತ್ತು ದಿವಸ ಕಾಲ ನಾವೆಲ್ಲ ಇಡ್ತಾ ಇದ್ದೀರಿ ಮನೆಗಳಲ್ಲಿ. ಕೆಲವರು ಶಕ್ತಿಯಾನುಸಾರ ಇಡ್ತಾ ಇದ್ದೀರಿ. ಆ ಒಂದು ಹಬ್ಬವನ್ನ ಸಂತೋಷದಿಂದ ಮಾಡಲಂದು ಹೇಳಿ ನಮ್ಮ ತಂಬಾರಹಳ್ಳಿ ರಾಜಪ್ಪನವರು ಸ್ವಇಚ್ಛೆಯಿಂದ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ತಮಗೆಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಇಂಥ ಮನೋಭಾವ ವ್ಯಕ್ತಿ, ಸೇವೆ ಮಾಡ್ತಕ್ಕಂಥ ವ್ಯಕ್ತಿ, ದೀನದಲಿತರ ಆಶಾಕಿರಣ ಮತ್ತು ಜನರಿಗೆ ಹೆಚ್ಚೆಚ್ಚಿನ ರೀತಿಯಲ್ಲಿ ಅವರು ನಾನು ಮಾಡ್ಬೇಕಂತಕ್ಕಂಥದ್ದು. ಬಂಧುಗಳೇ, ನಿಮಗೆ ಒಂದು ಮಾತು ಹೇಳೋ ಹೇಳೋಕೆ ಇಷ್ಟಪಡ್ತಿದ್ದಾರೆ ರಾಜಪ್ಪನವ್ರ ಬಗ್ಗೆ. ನಾನು ಸುಮಾರು ಒಂದು ಅವರು ನನಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಗೊತ್ತಿರ್ತಕ್ಕಂಥ ವ್ಯಕ್ತಿತ್ವ, ಬಡಸ್ಥಾನದಲ್ಲಿ ಬಂದಿರತಕ್ಕಂಥ ವ್ಯಕ್ತಿ. ಬಡಸ್ಥಾನದಲ್ಲಿ ಯಾರು ಬಂದಿದ್ದಾರೋ ಅವರಿಗೆ ಈ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ, ಕಷ್ಟಗಳ ಬಗ್ಗೆ ಇರತಕ್ಕಂಥ ವ್ಯಕ್ತಿಗಳಿಗೆ ನಾನು ಸೇವೆ ಮಾಡ್ತಕ್ಕಂಥ, ಅದಕ್ಕೋಸ್ಕರ ಹುಟ್ಟಿರ್ತಕ್ಕಂಥ ತಂಬಾರಹಳ್ಳಿ ರಾಜಪ್ಪನವರು ಈ ಸೇವೆನ ಇನ್ನ ಮುಂದಿನ ದಿನಗಳಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಸಹ ನಿಮ್ಮ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಸೇವೆ ಹೇಗೆ ಇರ್ಬೇಕಂತ ಹೇಳಿದ್ರೆ ಪ್ರತಿ ಹಳ್ಳಿನಲ್ಲೂ ಇವತ್ತೇನೋ ಅವರು ಒಂದು ಗಣೇಶನ ಇವತ್ತು ವಿಗ್ರಹ ನಿಮ್ಗೆಲ್ಲ ನೀಡ್ತಾ ಇದ್ದಾರೆ. ಆ ವಿಗ್ರಹ ನೀಡುವ ಸಂದರ್ಭದಲ್ಲಿ ಗಣೇಶನಿಗೆ ಜಯ ಅಂತ ಕರೀಬೇಕು, ಇದರ ಜೊತೆಗೆ ತಂಬಾಳಹಳ್ಳಿ ರಾಜಪ್ಪನವರಿಗೆ ಜಯವಾಗಲಿ ಅಂತ ಕರಿಬೇಕು. ಯಾಕಂತ ಹೇಳಿದ್ರೆ ಅವ್ರ ಹೆಸರು ಅವ್ರಿಗೆ ನೀವು ಏನು ಕೊಡೋದಿಲ್ಲ, ಬಿರಿ ಜಯ ಅಂದ್ರೆ ಸಾಕು, ಆತ್ಮಿಗೆ ನಿಮ್ಮ ಆಶೀರ್ವಾದ ಇತ್ತ ಮೇಲೆ ಇರ್ತೈತೆ, ಗಣೇಶನ ಆಶೀರ್ವಾದ ಇತ್ತ ಮೇಲೆ ಇರ್ತೈತೆ. ಇದಕ್ಕೆ ಯಾಕಂತ ಹೇಳಿದ್ರೆ ಇಂಥ ಹಬ್ಬ ಹರಿದಿನಗಳಲ್ಲಿ ಮನೋಭಾವ ಶಕ್ತಿ ಗಣೇಶನ ತುಂಬಿ ಇನ್ನೂ ಅಷ್ಟು ರೀತಿಯಲ್ಲಿ ತಂಬಾರಹಳ್ಳಿ ರಾಜಪ್ಪನವರು ಸಮಾಜ ಸೇವೆ ಮಾಡಲು ಮುಂದಾಗಬೇಕು. ಇದರ ಜೊತೆಗೆ ಅವರು ಮುಂದಿನ ಏನು ಒಂದು ರಾಜಕೀಯದಲ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ಆಸಕ್ತಿ ವಹಿಸ್ತಾ ಇದ್ದಾರೆ. ಅವರು ವಹಿಸ್ಕೊಂಡು ಬರಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀರಿ. ಅವರೇನು ರಾಜಕೀಯಕ್ಕೆ ಬರ್ಬೇಕಂತ ಇಲ್ಲ, ನಾವುಗಳೆಲ್ಲ ರಾಜಕೀಯ ಬಂದ್ರೆ ಇಂಥ ವ್ಯಕ್ತಿ ಬರಬೇಕು, ಬಂದು ಸೇವೆ ಮನೋಭಾವ ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇದೆ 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 ಇದೇ ಇರೋಣ, ಇದೇ ಇರೋಣ, ಈ ಸತಿ ಈ ಸತಿ ಇದೇ ಇರೋಣ. ಯಾವುದೋ ಒಂದು ಯಾವುದೋ ಒಂದು
ಅದರಿಂದ ತಂಬಾಳಹಳ್ಳಿ ರಾಜಪ್ಪನವರು ಮುಂದಿನ ಸಮಾಜ ಸೇವೆಯನ್ನು ವರ್ಷ ವರ್ಷವೂ ಯಾವ ರೀತಿಯಲ್ಲಿ ಗಣೇಶನ ವಿತರಣೆ ಮಾಡ್ತಾ ಇದ್ದಾರೋ ಇದೇ ರೀತಿಯಲ್ಲಿ ಗಣೇಶನ ಪ್ರತಿ ವರ್ಷ ವಿತರಣೆ ಮಾಡಬೇಕು.
ಯಾವುದೋ ಒಂದು.
ಪ್ರತಿ ಗ್ರಾಮದಲ್ಲೂ ಗಣೇಶನಿಗೆ ಜಯವಾಗಲಿ ಮತ್ತು ತಂಬಾರಹಳ್ಳಿ ರಾಜಪ್ಪನಿಗೆ ಜಯವಾಗಲಿ ಅಂತಕ್ಕಂಥ ಸ್ಲೋಗನ್ ಬಂಧುಗಳೆಲ್ಲ ಕರಿಬೇಕಂದೇಳಿ ನಾನು ಇವತ್ತು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ತಂಬಾರ್ಲಹಳ್ಳಿ ರಾಜಣ್ಣನ್ಗೆ, ತಂಬಾರ್ಲಹಳ್ಳಿ ರಾಜಣ್ಣನ್ಗೆ, ತಂಬಾರ್ಲಹಳ್ಳಿ ರಾಜಣ್ಣನ್ಗೆ, ತಂಬಾರ್ಲಹಳ್ಳಿ ರಾಜಣ್ಣನ್ಗೆ.
ಸುಮಾರು ನಾನು ಎರಡು ಸಾವಿರದ ಹದಿಮೂರರಿಂದ ಸಮಾಜ ಸೇವೆ ಬರ್ತಾ ಇದ್ದೀನಿ ವರ್ಷ ವರ್ಷನೂ. ಈಗಾಗಲೇ ನಮ್ಮದು ಕರೋನಾದಲ್ಲಿ ಒಂದು ಇದಾಯಿತು, ಎರಡು ಲಾಕ್ಡೌನ್ ಆಯಿತು. ಎರಡು ಲಾಕ್ಡೌನ್ ನಾನು ಎಲ್ಲ ವಿಲೇಜ್ಗಳನ್ನು, ಹಳ್ಳಿಗಳನ್ನು, ನಮ್ಮ ಟೌನು ವಿಸಿಟ್ ಕೊಟ್ಟಿದ್ದೀನಿ. ಆ ಟೈಮ್ಗೆ ಆ ತಿಂಗಳಲ್ಲಿ ಮೂರು ತಿಂಗಳು ಲಾಕ್ಡೌನ್ ಆಗಿರೋದ್ರಿಂದ ಜನಗಳಿಗೆ ಸ್ವಲ್ಪ ಕಷ್ಟ ಇತ್ತು.
ನನ್ನ ಕೈಲಾದ ಸಹಾಯ ನಾನು ತರಕಾರಿ ಕಿಟ್ಗಳನ್ನು ವಿತರಣೆ ಮಾಡಿದ್ದೀನಿ. ಅಕ್ಕಿ ಎಲ್ಲ ದಿನಸಿ ದಿನಸಿ ಎಲ್ಲ ಕೆ ಜಿ ಎಫ್ ಅಲ್ಲಿ ಕೂಡ ಎರಡು ವಾರ್ಡ್ ಮೂರು ವಾರ್ಡಲ್ಲಿ ಕೊಟ್ಟಿದ್ದೀನಿ ಸುಮಾರು ಇದು. ಆದರೆ ಕಾರಣಾಂತರಗಳಿಂದ ಕೆಲವರು ಅಕ್ಕಿ ಟಪ್ಪನ್ನು ಸೀಸ್ ಮಾಡಿಸಿದ್ರು, ಆದ್ರೂ ಬಿಡಲಿಲ್ಲ. ಎಸ್ ಪಿ ಅವ್ರು ನಮಗೆ ಸಪೋರ್ಟ್ ಮಾಡಿ ಲಾರಿ ರಿಲೀಸ್ ಮಾಡಿ ಬಂದಮೇಲೆ ಮತ್ತೆ ಅಕ್ಕಿ ವಿತರಣೆ ಮಾಡಿದ್ದೀನಿ. ಈಗ ನಮ್ಮ ಬೇತಮಂಗಲ ಹೋಬಳಿಯಲ್ಲಿ ವರ್ಷ ವರ್ಷ ನಾನು ಗಣೇಶ್ ವಿತರಣೆ ಮಾಡ್ತಾಯಿದ್ದೀನಿ. ಎಲ್ಲ ಯುವಕರು ಎಲ್ಲ ಬಂದಾಗ ಭಾಳ ಸಂತೋಷ ಆಗಿದೆ. ನಮಗೆ ಬೇಕಂತಂದವ್ರಿಗೆ ನಾನು ಯಾರಿಗೂ ಇಲ್ಲ ಅಂತ ಹೇಳಿ ಕಳಿಸಿಲ್ಲ. ಮೊದಲೇ ಒಂದು ಹದಿನೈದು ದಿವಸ ಮೊದಲೇ ನಾನು ಟು ಅನೌನ್ಸ್ ಮಾಡಿದ್ದೀನಿ, ಎಲ್ಲ ಬುಕ್ ಮಾಡಿದ್ದಾರೆ. ಅವರಿಗೆಲ್ಲರೂ ನಾನು ಕಟ್ ಕಳಿಸ್ತಾ ಇದ್ದೀನಿ. ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ವರ್ಷ ವರ್ಷ ನಾನು ಓಮ್ ಸಿಟಿ ಬಸ್ ಕಳಿಸ್ತೀನಿ, ಈ ವರ್ಷನೂ ಕಳಿಸ್ತೀನಿ. ಮಾಮೂಲಿ ನಮ್ಮ ಜಾತ್ರೆ ಅದೆಲ್ಲ ಊಟ ಉಪಚಾರಗಳೆಲ್ಲ ಮಾಮೂಲಿ, ಅದು ನಾವೇನು ಹೇಳ್ಬೇಕಾಗೇನಿಲ್ಲ. ಈಗ ಬಂದು ಇವರೆಲ್ಲ ನಮ್ಮ ಲೀಡರ್ಸ್ ಎಲ್ಲ ಬರಬೇಕಾಯ್ತು, ಬಂದಿಲ್ಲ. ಕಾರಣಾಂತರದಿಂದ ಎಮ್ ಎಲ್ ಅವರು ಬರಬೇಕಾಯ್ತು ಇಲ್ಲಿ ವಿತರಣೆ ಮಾಡೋಕೆ. ಅವ್ರದ್ದೇನೋ ಸೆಷನ್ ಇದೆ ಅಂತ ಹೇಳ್ಬಿಟ್ಟು ಅವರು ಬರೋಕ್ಕಾಗಲ್ಲಪ್ಪ ಅಂತ ಹೇಳಿದ್ದಾರೆ ಅವರು. ಆದ್ದರಿಂದ ನಾವು ನಮ್ಮ ನಲ್ಲೂರು ಶಂಕರು, ನಮ್ಮ ಕೋಲಾರು ಲಲಿತ್ ನಾರಾಯಣ ಸ್ವಾಮಿ ಅವರು ಇವೆಲ್ಲ ಬಂದು ನಾವು ಗಣೇಶನ್ನ ಎಲ್ಲ ಊರುಗಳಿಗೂ ಜಯವಾಗಲಿ, ಮಳೆ ಮರ ಚೆನ್ನಾಗಾಗಲಿ ಅಂದ್ಬಿಟ್ಟು ನಾವು ಗಣೇಶನ್ನ ವಿತರಣೆ ಮಾಡೋದು ವಿತರಣೆ ಮಾಡ್ತಾಯಿದ್ದೀವಿ.
ರಾಜಕೀಯ ಪ್ರೇರಿತವಾಗಿ ಮಾಡ್ತಾ ಇದ್ರೆ ಇಲ್ಲ ಸ್ವಯಂ ಪ್ರೇರಿತವಾಗಿ ಮಾಡ್ತಾ?
ಇಲ್ಲ, ನಾನು ಸ್ವಯಂ ಪ್ರೇರಿತ, ನಾನು ಸ್ವಂತ ಖರ್ಚಿಂದ ಯಾರ ಹತ್ರ ನಾನು ಒಂದು ರೂಪಾಯಿ ನಾನು ತಗೊಳ್ತಲ್ಲ. ನಾನು ಸ್ವಂತ ದುಡ್ಡು ಖರ್ಚಿನಲ್ಲಿ ನಾನು ಸಮಾಜ ಸೇವೆ ಮಾಡ್ಕೊತ ಬರ್ತಾಯಿದ್ದೀನಿ.
ಸರ್, ಈಗ ಎಷ್ಟು ಪ್ರತಿಮೆಗಳನ್ನ ವಿತರಣೆ ಮಾಡ್ತಾರೆ?
ಸರ್, ಈಗ ನಮ್ಮ ಹಳ್ಳಿಗಳೆಲ್ಲ ಲೆಕ್ಕ ಹಾಕ್ಬೇಕದು. ಪ್ರತಿಮೆಗಳು ಇದೆ, ಏನಿಲ್ಲ. ಫಸ್ಟ್ ಯಾರು ಫಸ್ಟ್ನೇ ಯಾರೋ ಲಿಸ್ಟ್ ಬುಕ್ ಮಾಡಿದ್ರೆ ಎಲ್ಲ ಊರಿಗೂ ನಾವು ಆಲ್ ಆಲ್ಮೋಸ್ಟ್ ಎಲ್ಲ ಊರಿಗೂ ನಾವು ಕೊಡ್ತೀವಿ.
ಕೆಜೆಎಫ್ ಈಗ ನಮ್ಮ ಬೇತಮಂಗಲ ಹೋಬಳಿ ಪ್ರತಿ.
K G F.